ಮತ್ತು ಕಾರ್ತಿಕ ಹುಣ್ಣಿಮೆ ಏನು ಮಾಡಬೇಕು, ಕಾರ್ತಿಕ ಅಮಾವಾಸ್ಯೆ ಏನು ಮಾಡಬೇಕು, ತುಳಸಿ ವಿವಾಹದ ಮಹತ್ವ ಮತ್ತು ಕಾರ್ತಿಕ ಮಾಸದಲ್ಲಿ ಏನು ಮಾಡಿದರೆ ದೊಡ್ಡ ದೊಡ್ಡ ಸಮಸ್ಯೆಗಳು ದೂರ ಆಗಿ ಬದುಕು ಆನಂದವಾಗಿ ಆರೋಗ್ಯವಾಗಿ ಆಗುತ್ತೆ ಅಂತೆಲ್ಲ ತುಂಬ ಜನ ಪ್ರಶ್ನೆ ಮಾಡಿದ್ರಿ. ಅದಕ್ಕಾಗಿ ಲೈವಲ್ಲಿ ಬಂದು ಕೆಲವು ಮಾಹಿತಿಯನ್ನು ನಿಮಗೆ ಕೊಟ್ಟು ಹೋಗೋಣ ಅಂತ. ಈಗಾಗಲೇ ನೀವು ದೀಪಾವಳಿ ಅಂತ ಒಂದು ಈ ಯೂಟ್ಯೂಬ್ ಚಾನಲ್ಗೆ ಹೋದರೆ ಒಂದು ಪ್ಲೇಲಿಸ್ಟ್ ಇದೆ. ಆ ಪ್ಲೇಲಿಸ್ಟಲ್ಲಿ ಕಾರ್ತಿಕ ಮಾಸದ ಮಹಾತ್ಮೆ ಇರ್ಬೋದು, ಮತ್ತು ಕಾರ್ತಿಕ ಮಾಸದಲ್ಲಿ ದೀಪವನ್ನು ಹೇಗೆ ಹಚ್ಚಬೇಕು, ಯಾವ ದೀಪವನ್ನು ಯಾವ ಸ್ತೋತ್ರವನ್ನು ಹೇಳಿ ನೀವು ಹಚ್ಚಿದರೆ ದಾರಿದ್ರ್ಯ ನಾಶ ಆಗಿ ಮನೆಗೆ ಮತ್ತು ಬದುಕಿಗೆ ಲಕ್ಷ್ಮೀ ಕಟಾಕ್ಷ ಸಿದ್ಧಿ ಆಗುತ್ತೆ ಎಂಬುದರ ಬಗ್ಗೆ ಎಲ್ಲ ಮಾಹಿತಿ ಹಂಚಿಕೊಂಡಿದ್ದೇನೆ. ಪುರ್ಸೊತ್ತು ಮಾಡಿಕೊಂಡು ಹೋಗಿ ಅದನ್ನೆಲ್ಲ ನೋಡಿ. ನೀವು ಕೇಳಿದ ಪ್ರಶ್ನೆಗೆ ನೇರವಾಗಿ ಇವತ್ತು ನಾನು ಕೆಲವು ವಿಷಯಗಳನ್ನ ಸರಳವಾಗಿ ಹಂಚಿಕೊಳ್ತೀನಿ. ಲೈವನ್ನು ಪ್ರತಿಯೊಬ್ಬರಿಗೂ ಹಂಚಿಕೊಳ್ಳಿ ಮತ್ತು ನೀವು ಕೂಡ ಸಂಪೂರ್ಣವಾಗಿ ನೋಡಿ ಆಚರಣೆಯನ್ನು ಮಾಡಿ. ಲೈವ್ ಎಲ್ಲಿಂದ ನೋಡ್ತಾ ಇದ್ದೀರಾ, ನಿಮ್ಮ ಹೆಸರು ಮತ್ತು ಈ ಈ ಚಾನೆಲ್ನ ಎಷ್ಟು ದಿವಸ ನೋಡ್ತಾ ಇದ್ದೀರಾ ಅಂತ ನೀವು ಕಮೆಂಟ್ ಮಾಡೋರು ಮಾಡ್ಬೋದು. ಹಾಗೆ ಈ ಕಾರ್ತಿಕ ಮಾಸದ ಆಚರಣೆ ಬಗ್ಗೆ ಏನಾದರೂ ಪ್ರಶ್ನೆಗಳಿತ್ತು ಅಂತಾದರೆ ಅದನ್ನು ಕೂಡ ನೀವು ಕಮೆಂಟ್ ಮಾಡಿ. ನಾನು ನನ್ನ ಕಣ್ಣಿಗೆ ಆ ಪ್ರಶ್ನೆ ಬಿದ್ದರೆ ಉತ್ತರವನ್ನು ಕೂಡ ಕೊಡ್ತೀನಿ. ನೇರವಾಗಿ ಈ ವಿಷಯಕ್ಕೆ ಶುರುವಾಗ್ಬಿಡೋಣ, ತಡ ಮಾಡೋದು ಬೇಡ. ತುಂಬ ಜನ ಇವತ್ತು ಏಕಾದಶಿ ಮಾಡ್ತಾ ಇದ್ದೀರಾ, ಅದು ನಿಮ್ಮ ಸಂಪ್ರದಾಯಕ್ಕೆ ಅನುಗುಣವಾಗಿ ನೀವು ಮಾಡಬಹುದು. ನಾವು ನಮ್ಮ ಸಂಪ್ರದಾಯದ ಅನುಗುಣವಾಗಿ ಎರಡನೇ ತಾರೀಕು ನವೆಂಬರ್ ಎರಡನೇ ತಾರೀಕು ನಾವು ಏಕಾದಶಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಸಾಧ್ಯವಾದಷ್ಟು ಮನೆಯಲ್ಲಿ ಕನ್ನಡವನ್ನೇ, ಮಾತೃಭಾಷೆಯನ್ನೇ ಮಾತಾಡಿ. ಮಕ್ಕಳ ಭೌತಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ತುಂಬ ಸಹಾಯ ಆಗುತ್ತೆ. ಆಯಿತು, ವಿಷಯಕ್ಕೆ ಮುಂದುವರ್ಸೋಣ. ಹಾ ಇವತ್ತು ನಾಳೆ ನವೆಂಬರ್ ಎರಡು ಏಕಾದಶಿ ಉಪವಾಸದ ಆಚರಣೆ ತುಂಬ ಮುಖ್ಯ. ನೀವು ಯಾವುದೇ ವ್ರತವನ್ನು ಮಾಡಿದರೂ ಕೂಡ ಆ ವ್ರತದ ಪರಿಪೂರ್ಣ ಫಲ ನಿಮಗೆ ಸಿಗಬೇಕು ಅಂದರೆ ಏಕಾದಶಿ ವ್ರತವನ್ನು ನಿತ್ಯವಾಗಿ ಪ್ರತಿ ತಿಂಗಳು ಮಾಡಬೇಕು. ಒಂದು. ಎರಡನೇದು, ನವೆಂಬರ್ ಐದನೇ ತಾರೀಕು ಹುಣ್ಣಿಮೆ ಬಂದಿದೆ. ನೋಡಿ, ಅಮಾವಾಸ್ಯೆ ಹುಣ್ಣಿಮೆ ಬಗ್ಗೆ ನಾನು ತುಂಬ ಸರಿ ಮಾತಾಡಿದ್ದೀನಿ. ಈ ಅಮಾವಾಸ್ಯೆಯಲ್ಲಿ ನಾವು ಮಾಡುವ ಆಚರಣೆ ಏನಿದೆ ಅದು ನಮ್ಮ ಬದುಕಿಂದ ಋಣಾತ್ಮಕವಾದದನ್ನ ದೂರ ಮಾಡ್ತದೆ, ದೋಷವನ್ನು ದೂರ ಮಾಡ್ತದೆ, ಪಾಪವನ್ನು ದೂರ ಮಾಡ್ತದೆ. ಈ ಮಾಯ ಮಾಟ ಕಣ್ದೃಷ್ಟಿ ಹೊಟ್ಟೆ ಕಿಚ್ಚು ಅಂತೆಲ್ಲ ಭಯ ಪಡ್ತಿರಲ್ಲ, ಅವೆಲ್ಲವನ್ನ ಕಲ್ಕೊಳ್ಳಿಕ್ಕೆ ಅಮಾವಾಸ್ಯೆ ನಾವು ಸೂರ್ಯ ಅಸ್ತ ಆದ ಮೇಲೆ ಮಾಡುವ ಸಾಧನೆ ಅಥವಾ ಅಮಾವಾಸ್ಯೆಯಲ್ಲಿ ನಾವು ಮಾಡುವ ಸಾಧನೆ ತುಂಬ ಸಹಕಾರಿಯಾಗುತ್ತೆ. ಈವನ್ ಪಿತೃದೋಷ, ಪಿತೃಶಾಪ, ಮಕ್ ಮನೆಯಲ್ಲಿ ಮಕ್ಕಳಿಗೆ ಸಮಸ್ಯೆ, ಮದುವೆ ಆಗುವುದಿಲ್ಲ, ಸಾಂಸಾರಿಕ ನೆಮ್ಮದಿ ಇಲ್ಲ ಅಂತೆಲ್ಲ ಹೇಳ್ತಿರಲ್ಲ, ಅವಕ್ಕೆಲ್ಲಕ್ಕೂ ಅಮಾವಾಸ್ಯೆ ಆಚರಣೆ ತುಂಬ ವಿಶೇಷವಾದ್ದು. ಅದೇ ರೀತಿಯಾಗಿ ಹುಣ್ಣಿಮೆ, ಈ ನವೆಂಬರ್ ಐದನೇ ತಾರೀಕು ಹುಣ್ಣಿಮೆ ಬಂದಿದೆ. ಈ ಹುಣ್ಣಿಮೆಯಲ್ಲಿ ನೀವು ಮಾಡುವ ಆಚರಣೆ ಬದುಕಿನ ಏಳಿಗೆ, ಸಂಪತ್ತು ಹೆಚ್ಚಾಗೋದು, ಮನೆಯಲ್ಲಿ ಶಾಂತಿ ಹೆಚ್ಚಾಗೋದು, ನೆಮ್ಮದಿ ಹೆಚ್ಚಾಗೋದು, ಇವು ಇವಕ್ಕೆಲ್ಲ ಹುಣ್ ಹುಣ್ಣಿಮೆ ಮಾಡುವ ಆಚರಣೆ ನಮಗೆ ಸಹಾಯ ಮಾಡ್ತದೆ. ಆದ್ದರಿಂದ ಏನು ಮಾಡಬೇಕು? ನಾನು ಸರಳವಾಗಿ ಹೇಳ್ತೀನಿ, ತುಂಬ ದುಡ್ಡು ಖರ್ಚು ಮಾಡಬೇಕಾಗಿಲ್ಲ. ಈ ಕಾರ್ತಿಕ ಮಾಸದಲ್ಲಿ ಮಾಡಲೇಬೇಕಾದ ಒಂದು ವಿಷಯ ಏನು ಅಂದರೆ, ನಾವು ಕನ್ನಡಿಗರು ಭಾರಿ ಪುಣ್ಯವಂತರು. ಇವತ್ತು ನಾವು ಈ ಪ್ರಯಾಗಕ್ಕೆ ಹೋಗಿದ್ವಿ, ಎಷ್ಟು ದುಡ್ಡು ಖರ್ಚು ಮಾಡಿಕೊಂಡು ಕಾಲು ತುಳಿತಕ್ಕೆ ಒಳಗಾಗಿ ಅಲ್ಲಿ ಉಳ್ಕೊಳ್ಳೋಕ್ಕೆ ಜಾಗ ಇಲ್ಲದೆ ಪ್ರಯಾಗಕ್ಕೆ ನಾವು ತೀರ್ಥಸ್ಥಾನಕ್ಕೆ ಹೋಗಿದ್ವಿ ಅಲ್ವಾ? ಎಷ್ಟು ಜನ ಕನ್ನಡಿಗರು ಹೋಗಿದ್ವಿ. ಶಾಸ್ತ್ರ ಹೇಳುತ್ತೆ, ಈ ಕಾರ್ತಿಕ ಮಾಸದಲ್ಲಿ ಈ ಕಾವೇರಿ ನದಿ ಸ್ನಾನಕ್ಕೆ ತುಂಬ ವಿಶೇಷ. ಎಷ್ಟು ಹತ್ತಿರ ಇದೆ, ಭಾಗಮಂಡಲ ಇದೆ, ನಮ್ಮ ನೀವು ಮೈಸೂರಿನ ಆಸುಪಾಸು ಹೋಗಿಬಿಟ್ರೆ ಮಂಡ್ಯ ಈ ಕಡೆ ಸಂಪೂರ್ಣ ನಿಮಗೆ ಕಾವೇರಿ ನದಿ ಸಿಗ್ತದೆ. ಆದ್ದರಿಂದ ಈವನ್ ನೀವು ತಮಿಳ್ನಾಡುವರೆಗೂ ಕಾವೇರಿ ಹರ್ಕೊಂಡು ಹೋಗ್ತದೆ. ಎಲ್ಲಿ ಆದರೂ ಪರವಾಗಿಲ್ಲ, ಈ ಕಾರ್ತಿಕ ಮಾಸದಲ್ಲಿ ಕಾವೇರಿ ನದಿ ಸ್ನಾನಕ್ಕೆ ತುಂಬ ವಿಶೇಷ. ನೀವು ಕುಂಭಮೇಳಕ್ಕೆ ಹೋಗಿ ಸ್ನಾನ ಮಾಡ್ಕೊಂಬಂದ್ರಲ್ಲ, ಹಾಗೆಯೇ ಈ ಕಾವೇರಿ ಸ್ನಾನ ಕಾರ್ತಿಕ ಮಾಸದಲ್ಲಿ ಯಾರು ಮಾಡ್ತಾರೆ ಅವರಿಗೆ ಜನ್ಮ ಜನ್ಮಾಂತರದ ಪಾಪಗಳು ದೂರ ಆಗಿ ಬದುಕಿನಲ್ಲಿ ಒಳ್ಳೆಯದು ನೋಡಲಿಕ್ಕೆ ಶುರುವಾಗುತ್ತೆ ಅಂತ ನಮ್ಮ ಹಿರಿಯರು ನಮಗೆ ತಿಳಿಸಿಕೊಟ್ಟಂತಹ ರಹಸ್ಯ. ಆದ್ದರಿಂದ ಇಡೀ ಕಾರ್ತಿಕ ಮಾಸದಲ್ಲಿ ಕಾವೇರಿ ಸ್ನಾನವನ್ನು ಮಾಡೋದು ತುಂಬ ವಿಶೇಷ. ಆಗಿಲ್ಲ ಅಂದರೆ ಕನಿಷ್ಠ ಪಕ್ಷ ಈ ಹುಣ್ಣಿಮೆಯ ದಿನ ಮತ್ತು ಅಮಾವಾಸ್ಯೆಯ ದಿನ ಎರಡರಲ್ಲಿ ಒಂದು ದಿನವಾದರೂ ಹೋಗಿ ಕಾವೇರಿ ನದಿಯ ಸ್ನಾನವನ್ನು ಮಾಡಿ ನಿಮ್ಮ ಬದುಕಿಗೆ ಬೆಳಕು ಬರ್ತದೆ. ಮತ್ತು ವಿಶೇಷವಾಗಿ ಮೂರನೇ ದಿನ ನಾನು ಮರ್ತೋಗ್ಬಿಟ್ಟು ಹೇಳಕ್ಕೆ ನಿಮಗೆ, ನವೆಂಬರ್ ಮೂರನೇ ತಾರೀಕು ಉತ್ಥಾನ ದ್ವಾದಶಿ ಅಂತ. ಯಾರ ಒಂದು ಮನೆಯ ರಕ್ಷಾ ಕವಚ ತುಳಸಿ ಅಂತ ಕರಿತೀವಿ. ಅದರ ಬಗ್ಗೆ ಈಗಾಗಲೇ ನಾನು ವಿಡಿಯೋ ಮಾಡಿದ್ದೇನೆ, ಹೋಗಿ ದಯವಿಟ್ಟು ನೋಡಿ. ನಿನ್ನೆ ಒಂದು ವಿಡಿಯೋನ ರೀ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಕೂಡ ಹೋಗಿ ನೋಡಿ. ತುಳಸಿ ಮನೆ ಮುಂದೆ ಯಾಕಿರಬೇಕು, ಇದ್ದರೆ ಅದು ಹೇಗೆ ನಿಮಗೆ ರಕ್ಷಣೆಯನ್ನು ಕೊಡ್ತದೆ, ಇಲ್ಲ ಅಂದರೆ ಏನಾಗುತ್ತೆ, ಈ ಎಲ್ಲ ಮಾಹಿತಿ ನಾನು ನಿಮಗೆ ಹಂಚಿಕೊಂಡಿದ್ದೇನೆ. ಇಂತಹ ತುಳಸಿಗೆ ವಿವಾಹ, ದಾಮೋದರ ನಾಮಕ ಭಗವಂತನಿಗೆ ಯಾರು ವಿವಾಹವನ್ನು ಮಾಡಿಕೊಡ್ತೀರಿ ಅವರ ಬದುಕಿಗೆ ಲಕ್ಷ್ಮೀ ಕಟಾಕ್ಷ ಸಿದ್ಧಿಯಾಗ್ತದೆ ಅಂತ, ಜ್ಞಾನ ಭಕ್ತಿ ವೈರಾಗ್ಯ ಹೆಚ್ಚಾಗ್ತದೆ, ದಾರಿದ್ರ್ಯ ನಾಶಕ್ಕೆ ಭಗವಂತನ ಅನುಗ್ರಹ ಪಡ್ಕೊಳ್ಳಿಕ್ಕೆ, ಲಕ್ಷ್ಮಿಯ ಅನುಗ್ರಹವನ್ನು ಪಡ್ಕೊಳ್ಳಿಕ್ಕೆ ತುಳಸಿ ವಿವಾಹ ಅತ್ಯಂತ ಸರಳವಾದದ್ದು, ದುಡ್ಡು ಖರ್ಚು ಕಡಿಮೆ ಮಾಡುವಂಥದ್ದು. ದುಡ್ಡು ಖರ್ಚೇ ಇಲ್ಲದೆ ಕಡಿಮೆ ದುಡ್ಡಲ್ಲಿ ನೀವು ದೊಡ್ಡ ದೊಡ್ಡ ಪರಿಹಾರವನ್ನು ಮಾಡಿಕೊಳ್ಬೋದು. ದಯವಿಟ್ಟು ಪ್ರತಿಯೊಬ್ಬರೂ ಕೂಡ ಮನೆಯ ಮುಂದೆ ತುಳಸಿ ಪೂಜೆಯನ್ನು ಮಾಡಿ ಮತ್ತು ತುಳಸಿ ವಿವಾಹವನ್ನು ಉತ್ಥಾನ ದ್ವಾದಶಿ ನಾವು ನಾಡಿದ್ದು ಮಾಡ್ತಾ ಇದ್ದೀವಿ, ನವೆಂಬರ್ ಮೂರನೇ ತಾರೀಕು. ನವೆಂಬರ್ ಎರಡನೇ ತಾರೀಕು ಮಾಡೋದು ಎರಡನೇ ತಾರೀಕು ಮಾಡ್ಬೋದು. ನಿಮ್ಮ ನಿಮ್ಮ ಸಂಪ್ರದಾಯವನ್ನು ಫಾಲೋ ಮಾಡಿ. ಯಾರು ಸರಿ ಯಾರು ತಪ್ಪು ಅಂತ ದಯವಿಟ್ಟು ಗಲಾಟೆ ಮಾಡಬೇಡಿ. ಹಾಂ, ಒಳ್ಳೆಯ ವಿಷಯ ಮಾಡಬೇಕಾದ್ರೆ. ಸೊ ಮೂರನೇ ತಾರೀಕು ಉತ್ಥಾನ ದ್ವಾದಶಿ, ದಯವಿಟ್ಟು ತುಳಸಿ ವಿವಾಹವನ್ನು ಮಾಡಿ. ಐದನೇ ತಾರೀಕು ಹುಣ್ಣಿಮೆ, ವಿಶೇಷವಾಗಿ ಅವತ್ತು ನಿಮ್ಮ ನಿಮ್ಮ ಗುರುಗಳನ್ನು ಮತ್ತು ನಿಮ್ಮ ತಾಯಿಯ ಆಶೀರ್ವಾದ, ಹೆತ್ತವರ ಆಶೀರ್ವಾದ ಮತ್ತು ನಿಮ್ಮ ಗುರುಗಳ ಆಶೀರ್ವಾದ, ಸಾಧ್ಯವಾದರೆ ಗುರುವಿನ ಒಟ್ಟಿಗೆ ಸತ್ಸಂಗ, ಯಾತ್ರೆಗಳನ್ನು ಮಾಡೋದು ಮತ್ತು ಅವರ ಒಟ್ಟಿಗೆ ಧ್ಯಾನಾದಿಗಳನ್ನು ಅನುಷ್ಠಾನಾದಿಗಳನ್ನು ಮಾಡೋದು ನಿಮಗೆ ಅತಿ ಹೆಚ್ಚಿನ ಗುರುಬಲವನ್ನು ಮತ್ತು ಆ ಚಂದ್ರಬಲವನ್ನು ನಿಮಗೆ ಆವತ್ತು ತಾಯಿಗೆ ನೀವು ಅನು ಪೂಜೆ ಮಾಡೋದು ಸಿಗುತ್ತೆ. ಗೋಪೂಜೆ ಮಾಡೋದ್ರಿಂದ ಪಿತೃದೋಷಗಳು ಇವೆಲ್ಲ ಆವತ್ತು ದೂರ ಆಗ್ತದೆ. ಮರೆಯದೆ ಆವತ್ತು ಸತ್ಪಾತ್ರರಿಗೆ ದಾನವನ್ನು ಮಾಡಿ ಮತ್ತು ಗೋಪೂಜೆಯನ್ನು ಮಾಡಿ. ಕಾವೇರಿ ನದಿ ಸ್ನಾನ ಸಿಕ್ಕಿದ್ರೆ ತುಂಬ ಒಳ್ಳೆಯದು. ಆಗೋದೇ ಇಲ್ಲ ಅಂದರೆ ನೀವು ಸಮುದ್ರದ ತಡದಲ್ಲಿ ಇದ್ದೀರಿ ಅಂತಾದರೆ ಸಮುದ್ರ ಸ್ನಾನವನ್ನಾದರೂ ಆವತ್ತು ಹುಣ್ಣಿಮೆ ಮಾಡಿ. ಆವತ್ತು ಗುರುವಿನ ಒಟ್ಟಿಗೆ ಗುರುವಿನ ಅನುಗ್ರಹ ಪಡ್ಕೊಳ್ಳೋದು ಕಾರ್ತಿಕ ಹುಣ್ಣಿಮೆ ತುಂಬ ವಿಶೇಷ. ಈ ಸಂಪೂರ್ಣ ಕಾರ್ತಿಕ ಮಾಸವನ್ನೇ ಈ ಸ ಈ ಮಾಂಸಾಹಾರ, ಮದ್ಯ ಈ ಎಲ್ಲ ವ್ಯಸನದಿಂದ ದೂರ ಇರೋದು ತುಂಬ ಒಳ್ಳೆಯದು. ಲೈಫ್ ಲಾಂಗು ಈ ಹೆಂಡ, ಗುಟ್ಕ, ಜರ್ದಾಪಾನಿಂದ ದೂರ ಇರೋದು ತುಂಬ ಒಳ್ಳೆಯದು. ನಮಗೆ ಇನ್ನೊಬ್ಬರು ಯಾರೋ ಕೆಟ್ಟದ್ದು ಬಯಸಿದರೆ ಪರವಾಗಿಲ್ಲ ಅಲ್ವಾ? ನಮ್ಮ ಬದುಕಿಗೆ ನಾವೇ ಕೆಟ್ಟದನ್ನು ಬಯಸ್ಕೊಳ್ತೀವಿ ಅಂದರೆ, ಯಾರೋ ನಮ್ಮ ಕಾಲ ಮೇಲೆ ಬೆಂಕಿ ಚೆಲ್ತಾರೆ, ಕಲ್ಲೆತ್ತಾಕ್ತಾರೆ ಅಂದರೆ ಅದಕ್ಕೆ ಪರಿಹಾರ ಇದೆ. ನಮ್ಮ ಕಾಲ ಮೇಲೆ ನಾವೇ ಕಲ್ಲೆತ್ತಾಕೊಂಡ್ರೆ ಮಾಡಬಾರ್ದಲ್ವಾ? ಬೇಡ. ಅದೇ ಅದು ನಿಮ್ಮ ಮಕ್ಕಳಿಗೂ ಮಾದರಿಯಲ್ಲ, ಅದು ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಮುಂದಿನ ಜನ್ರೇಷನ್ಗೆ ಮಾದರಿಯಾಗಿರಬೇಕು. ನಿಮ್ಮ ಮಕ್ಕಳು ನಿಮ್ಮ ಮುಂದೆ ಕುಡಿದ್ರೆ ಎಷ್ಟಾಗ್ತದೆ ನಿಮಗೆ? ಇಲ್ಲ ಅಲ್ವಾ? ನೀವು ಅದನ್ನ ಮಾಡಿದ್ರೆ ಅಮ್ಮ ಅಪ್ಪನಿಗೆ ಬೇಜಾರಾಗಲ್ವಾ? ಮಾಡಬೇಡಿ ದಯವಿಟ್ಟು. ಕನಿಷ್ಠ ಪಕ್ಷ ಕಾವೇ ಈ ಕಾರ್ತಿಕ ಮಾಸದಲ್ಲಾದರೂ ಆಹಾರವನ್ನು ಸಾತ್ವಿಕವಾಗಿ ಇಟ್ಕೊಳ್ಳಿ, ಒಳ್ಳೆಯದು. ಐದನೇ ತಾರೀಕು ಆಯಿತಾ? ಹಾಂ, ಐದನೇ ತಾರೀಕು ಆದಮೇಲೆ ನಿಮಗೆ ನೆಕ್ಸ್ಟು ಸಿಗುವಂಥದ್ದು ಮತ್ತೆ ಇನ್ನೊಂದು ಏಕಾದಶಿ ಸಿಗ್ತದೆ ಹದಿನೈದನೇ ತಾರೀಕು, ನವೆಂಬರ್ ಹದಿನೈದನೇ ತಾರೀಕು ಏಕಾದಶಿ ಬರುತ್ತೆ. ಏಕಾದಶಿ ಉಪವಾಸವನ್ನು ಪ್ರತಿ ತಿಂಗಳು ದಯವಿಟ್ಟು ಪ್ರತಿಯೊಬ್ಬರು ಮಾಡಿ. ಅದರ ಹೇಳ್ತಾರೆ ಜನ್ಮ ಜನ್ಮಾಂತರದ ಕರ್ಮವನ್ನು ಕಳ್ಕೊಳ್ಳಲಿಕ್ಕೆ ಸರಳವಾದ ಮಾರ್ಗ ಏಕಾದಶಿ ಉಪವಾಸ ಮತ್ತು ಜಾಗರಣೆ ಮತ್ತು ಹರಿನಾಮ ಸ್ಮರಣೆ ಅಂತ. ಎಷ್ಟೆಷ್ಟೋ ದುಡ್ಡು ಖರ್ಚು ಮಾಡ್ತೀರಿ, ಲಕ್ಷಾಂತರ ಗಟ್ಟಲೆ ದುಡ್ಡು ಖರ್ಚು ಮಾಡ್ತೀರಿ. ಇದು ದುಡ್ಡೇ ಖರ್ಚು ಮಾಡದೆ ಆಗುವಂತಹ ಸರಳವಾದ ಅನುಷ್ಠಾನಗಳು, ಸಾಧನೆಗಳು, ದಯವಿಟ್ಟು ಮಾಡಿ. ಇದರ ಬಗ್ಗೆ ಮಾಹಿತಿ ಬೇಕು ಅಂದರೆ ನಾನು ಈ ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಸಿಗುತ್ತೆ, ತುಂಬ ವಿಷಯಗಳು ಸಿಗ್ತವೆ, ಸರಳವಾಗಿರ್ತದೆ, ಪ್ರತಿಯೊಬ್ಬರು ಆಚರಣೆ ಮಾಡೋ ಥರ ಇರ್ತದೆ, ಅಲ್ಲಿ ಹೋಗಿ ನೋಡಿ. ಮತ್ತು ನಿಮಗೆ ಅಮಾವಾಸ್ಯೆ ಇಪ್ಪತ್ತನೇ ತಾರೀಕು ಬರುತ್ತೆ. ಅದನ್ನು ಕಾರ್ತಿಕ ದೀಪ ಸಮಾಪ್ತಿ ಅಂತ ಕರೀತಾರೆ. ಎಲ್ಲ ಕಡೆ ದೀಪೋತ್ಸವ ಆಗತ್ತೆ, ಲಕ್ಷ ದೀಪೋತ್ಸವ ಆಗತ್ತೆ. ಒಂದು ವೇಳೆ ನಿಮ್ಮ ಮನೆಯಲ್ಲೂ ದೀಪವನ್ನು ಹಚ್ಚಿ, ನಿಮ್ಮ ನಿಮ್ಮ ಗ್ರಾಮದಲ್ಲಿ, ನಿಮ್ಮ ನಿಮ್ಮ ಊರಲ್ಲಿ ಯಾವುದಾದರೂ ದೇವಿದ್ರು ಪರವಾಗಿಲ್ಲ, ಆ ದೇವರು ಈ ದೇವರು ಜಟಪಟಿ ಮಾಡಬೇಡಿ. ಯಾವ ದೇವತೆ ಇಲ್ಲ, ಗ್ರಾಮ ದೇವತೆ ಇದೆ ಅಂತಾದರೆ ಎಲ್ಲರೂ ಕನಿಷ್ಠ ಈ ವರ್ಷದಿಂದ ಶುರು ಮಾಡಿ. ಈ ಕಾರ್ತಿಕ ಮಾಸದಲ್ಲಿ ಪ್ರತಿನಿತ್ಯ ದೀಪೋತ್ಸವ ಆಗಬೇಕು. ಕನಿಷ್ಠ ಅಮಾವಾಸ್ಯೆ ಹುಣ್ಣಿಮೆ ಆದರೂ ಇಡೀ ಊರವರೆಲ್ಲ ಸೇರಿ ಒಂದು ದೀಪವನ್ನು ಹಚ್ಚಿ ದೀಪೋತ್ಸವವನ್ನು ಮಾಡುವುದನ್ನು ನೋಡ್ಕೊಳ್ಳಿ. ಈ ಅಮಾವಾಸ್ಯೆಯ ಕತ್ತಲಲ್ಲಿ, ಕಾರ್ತಿಕ ಮಾಸದ ಅಮಾವಾಸ್ಯೆಯ ಕತ್ತಲಲ್ಲಿ ಯಾರು ದೀಪವನ್ನು ಹಚ್ಚುತ್ತಾರೆ ಅವರ ಬದುಕಿನ ಅಂಧಕಾರ ದೂರ ಆಗಿ, ಕತ್ತಲ ದೂರ ದೂರ ಆಗಿ ಬದುಕಿಗೆ ಒಂದು ಬೆಳಕು ಬರ್ತದೆ. ಇದು ಎಲ್ಲ ಸಾಧಕರು ಕಂಡುಕೊಂಡಂತಹ ವಿಷಯ. ನನ್ನ ಬದುಕು ಇವತ್ತು ನಾನು ನಿಮಗೆ ಈ ಥರ ನಿಮ್ಮ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ ಅಂದರೆ ನನ್ನ ಬದುಕು ಬದಲಾದ ಸಮಯ ಈ ಕಾರ್ತಿಕ ಮಾಸ. ವಿಶೇಷವಾಗಿ ತುಳಸಿ ಸಂಕೀರ್ತನೆಯನ್ನು ಪ್ರತಿಯೊಬ್ಬರೂ ಮಾಡಬೇಕು ಈ ಸಮಯದಲ್ಲಿ. ಎಲ್ಲರೂ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. ಒಳ್ಳೆಯ ವಿಷಯನ ಹಂಚ್ಕೊಳ್ಳಿ, ಇನ್ನೊಬ್ಬರಿಗೂ ಅದು ಸಹಾಯ ಆಗಲಿ. ಈ ಕಾರ್ತಿಕ ಮಾಸವನ್ನು ಈ ಥರ ಮುಗಿಸೋದು. ಆಮೇಲೆ ಇಪ್ಪತ್ತೊಂದನೇ ತಾರೀಕು ಮಾರ್ಗ ಮಾರ್ಗಶೀರ್ಷ ಮಾಸಕ ಶುರುವಾಗ್ತದೆ. ಮುಂದಿನ ತಿಂಗಳ ಆಚರಣೆಯನ್ನು ನಾನು ಇನ್ನೊಂದು ವಿಡಿಯೋನ ಮಾಡಿ ನಿಮಗೆ ಹಂಚ್ಕೊಳ್ತೀನಿ. ಇವತ್ತು ನಾವು ಇನ್ನೊಂದು ಯಾವುದೋ ಕಾರ್ಯಕ್ರಮವನ್ನು ಹೋಗ್ಬೇಕು ನಾನು ಮೂರು ಗಂಟೆಗೆ. ಇವತ್ತು ದುರ್ಗಾ ಆರಾಧನೆಯನ್ನು ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಅಲ್ಲಿಂದನೇ ಬೇಡ್ಕೊಳ್ಳಿ. ಎಲ್ಲರಿಗೂ ಬದುಕಲಿರುವ ಕಷ್ಟಗಳು, ನೋವು, ಅನಾರೋಗ್ಯ ಎಲ್ಲ ದೂರ ಆಗಿ ಎಲ್ಲರ ಬದುಕಲು ಆನಂದ, ಸಮೃದ್ಧಿ, ನೆಮ್ಮದಿ, ಸಾಮರಸ್ಯ ಬರಲಿ. ಏನಾದ್ರು ಪ್ರಶ್ನೆ ಇದ್ರೆ ಕೇಳಿ, ಉತ್ತರ ಕೊಡ್ತೀನಿ. ಮತ್ತು ದೀಪ ಅನ್ನೋದು ಅಂದರೆ ಏನು, ಯಾವ ದೀಪ ಹಚ್ಚಬೇಕು, ಯಾವ ಎಣ್ಣೆ ಹಚ್ಚಬೇಕು, ಇವೆಲ್ಲ ಪ್ರಶ್ನೆನ ಲೈವಲ್ಲಿ ಹೇಳಿದ್ರೆ ಉಪಯೋಗ ಇಲ್ಲ. ಆಲ್ರೆಡಿ ಅದಕ್ಕಾಗಿಯೇ ಒಂದು ಪುಟ್ಟ ಪುಟ್ಟ ವಿಡಿಯೋ ವಿಡಿಯೋಗಳನ್ನು ಮಾಡಿ, ಐದತ್ತು ನಿಮಿಷದ ವಿಡಿಯೋ ಮಾಡಿ ನಾನು ಇದೇ ಯೂಟ್ಯೂಬ್ ಚಾನಲಲ್ಲಿ ಒಂದು ದೀಪಾವಳಿ ಆಚರಣೆ ಅಂತ ಒಂದು ಪ್ಲೇಲಿಸ್ಟ್ ಇದೆ. ಅದು ಬರೀ ದೀಪಾವಳಿಗೆ ಸಂಬಂಧಪಟ್ಟದ್ದಲ್ಲ, ಸಂಪೂರ್ಣ ಈ ಕಾರ್ತಿಕ ಮಾಸದಲ್ಲಿ ನೀವು ಮಾಡುವ ಎಲ್ಲ ಆಚರಣೆಗಳ ಹಿಂದಿರುವ ಯೋಗ ವಿಜ್ಞಾನ ಅಲ್ಲಿ ಹಂಚಿಕೊಂಡಿದ್ದೇನೆ. ಅಲ್ಲಿ ಹೋಗಿ ನೋಡಿ. ಏನಾದ್ರು ಪ್ರಶ್ನೆ ಇದ್ದರೆ ಕೇಳಿ, ಉತ್ತರ ಕೊಡ್ತೀನಿ. ಆ ಪ್ರಶ್ನೆಗಳಿಗೆ ಉತ್ತರ ದೀಪದ ಬಗ್ಗೆ ಎಲ್ಲ, ದೀಪದ ಹಿಂದಿರುವ ತಾಂತ್ರಿಕವಾದ ರಹಸ್ಯಗಳ ಬಗ್ಗೆ ಎಲ್ಲ ನಾನು ಹಂಚಿಕೊಂಡಿದ್ದೇನೆ. ದಯವಿಟ್ಟು ಆ ಪ್ಲೇಲಿಸ್ಟನ್ನು ಹೋಗಿ ನೋಡಿ. ಒಂದು ಮೂವತ್ತು ವಿಡಿಯೋಸ್ ಇರಬೇಕು ಅಂತ ಅನ್ಸುತ್ತೆ ನನಗೆ ಅಲ್ಲಿ. ಮಮತಾ ಮೈಸೂರು, ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ನಿಮಗೂ ಶುಭಾಶಯಗಳು ಅಮ್ಮ. ಗೀತಾ ಅಂತ, ಗುರುಜಿ ಲಾಸ್ಟ್ ಇಯರ್ ನೀವು ತಿಳಿಸಿದಂತೆ ತುಳಸಿ ವಿವಾಹ ಹಾಗೂ ಕಾರ್ತಿಕ ದಾಮೋದರ ಸ್ತೋತ್ರ ಹದಿನೈದು ದಿವಸ ಮಾಡಿದ ನಂತರ ಒಂದು ವರ್ಷದ ನನ್ನ ಜೀವನ ಬಹಳಷ್ಟು ಬದಲಾಗಿದೆ ತುಳಸಿ ತಾಯಿ. ಹೌದು, ಇದು ನಾನು ನಿಮಗೆ ದುಡ್ಡು ಖರ್ಚು ಮಾಡುವಂಥದ್ದನ್ನೆಲ್ಲ ಹೇಳೋದಿಲ್ಲ. ನಾನು ಹೇಳುವ ತಂತ್ರಗಳು ತುಂಬ ಸರಳವಾಗಿರ್ತದೆ, ಶಾಸ್ತ್ರೀಯವಾಗಿರ್ತದೆ, ಎಲ್ಲ ಜಾತಿ ಭೇದ ಭಾವ ಇಲ್ಲದೆ, ಮೇಲು ಕೀಳು ಇಲ್ಲದೆ ಎಲ್ಲರೂ ಮಾಡೋ ಥರ ಇರ್ತದೆ. ದಯವಿಟ್ಟು ಮನೆ ಮುಂದೆ ಇರುವ ತುಳಸಿಯನ್ನು ಚೆನ್ನಾಗಿ ನೋಡಿಕೊಳ್ಳಿ, ಅದರೊಟ್ಟಿಗೆ ಸಮಯವನ್ನು ಕಲೀರಿ, ಬೆಳಗ್ಗೆ ಸಂಜೆ ಪೂಜೆ ಮಾಡ್ತಾಯಿರಿ. ನಿಮ್ಮ ಮದಿಕ್ ನಿಮ್ಮ ಮನೆಯ ದಾರಿದ್ರ್ಯ ದೂರ ಆಗಲಿಲ್ಲ ಅಂದರೆ ಕೇಳಿ. ತುಂಬ ಅಮೂಲ್ಯವಾದ ಒಂದು ಪ್ರಕ್ರಿಯೆ. ನಾವು ಅದನ್ನು ನೋಡಿಕೊಳ್ಳದೆ ಊರು ಊರು ತಿರ್ಕೊಂಡು ಪರಿಹಾರ ಮಾಡ್ತಾ ಇರ್ತೀವಿ. ಮನೆ ಮುಂದೆ ತುಳಸಿಯನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಅದರ ಬಗ್ಗೆ, ತುಳಸಿ ಮಹಾತ್ಮೆಯ ಬಗ್ಗೆ ನಾನು ವಿಡಿಯೋ ಮಾಡಿದ್ದೀನಿ, ಹೋಗಿ ನೋಡಿ, ಅಲ್ಲಿದೆ. ನೆನ್ನೆನೂ ಒಂದು ವಿಡಿಯೋ ಶೇರ್ ಮಾಡಿದ್ದೀನಿ, ಹೋಗಿ ನೋಡಿ. ನಿರ್ಮಲಾ ನಮಸ್ಕಾರ, ಮಮತಾ ಮೈಸೂರು ನಮಸ್ಕಾರ, ಒಳ್ಳೇದಾಗಲಿ. ಏಸೂಸ್ ಕರ್ನಾಟಕ ನಮಸ್ಕಾರ. ಎಲ್ಲಿಂದ ನೋಡ್ತಾ ಇದ್ದೀರಿ ಎಲ್ಲರೂ? ಲೈವ್ನ ಶೇರ್ ಮಾಡಿ. ಯಾರಾದ್ರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೆಯ ವಿಷಯಗಳು ನಿಮಗೆ ಆಗಾಗ ತಲುಪುವಂತೆ ನಾವು ನೋಡಿಕೊಳ್ತೀವಿ. ಮತ್ತು ಈ ತಿಂಗಳು ಕ್ಲೇಶನಾಶಕ ಕ್ರಿಯೆ ಆರು ದಿನದ ಆನ್ಲೈನ್ ಕೋರ್ಸ್ನ ಅನೌನ್ಸ್ ಮಾಡಿದ್ದೀವಿ. ಸೀಟ್ ಇದೆಯಲ್ವಾ ನಂಗೆ ಗೊತ್ತಿಲ್ಲ, ಕಾಂಟ್ಯಾಕ್ಟ್ ಮಾಡಿ. ಸೀಟ್ಸ್ ಅವೈಲಬಿಲಿಟಿ ಇದ್ದರೆ ಜಾಯ್ನ್ ಆಗಿ. ಅಶ್ವಿನಿ, ನಾನು ಪಿ ಜಿಯಲ್ಲಿ ಇದ್ದೀನಿ, ತುಳಸಿ ಇಟ್ಟಿಲ್ಲ. ಹಾಗಾದರೆ ಏನು ಮಾಡಬೇಕು ಅಂದರೆ, ಮಾನಸಿಕವಾಗಿಯೇ ತುಳಸಿಯನ್ನು ನೀವು ಧ್ಯಾನ ಮಾಡಿ ಅದನ್ನು ಕಲ್ಪಿಸ್ಕೊಳ್ಬೇಕು. ಕಲ್ಪಿಸಿಕೊಂಡು ಮಾನಸಿಕವಾಗಿಯೇ ತುಳಸಿಗೆ ಪ್ರತಿದಿನ ಪೂಜೆ ಮಾಡ್ತಾ ಹೋಗಿ. ಮತ್ತು ಅದರ ಒಟ್ಟಿಗೆ ಸುತ್ತಮುತ್ತ ಯಾವುದಾದರೂ ದೇವಸ್ಥಾನ ಇತ್ತು ಅಂತಾದರೆ ದೇವಸ್ಥಾನದ ತುಳಸಿ ಕಟ್ಟೆ ಇರ್ತದೆ, ಅಲ್ಲಿ ಹೋಗಿ ತುಳಸಿಯ ಆಚರಣೆಯನ್ನು ಮಾಡಿ. ಪಿ ಜಿಲಿ ಇದ್ದಾರೆ ಪಾಪ, ಪಿ ಜಿಯಲ್ಲಿ ಇದ್ದೀರಾ ಅಂತಾದರೆ ನೋಡಿ, ನಿಮ್ಮ ಅನುಕೂಲ. ನಾನು ಇಲ್ಲಿ ಕೂತ್ಕೊಂಡು ಯಾರು ಮಾತಾಡ್ಬೋದು. ಸತೀಶ್ ಕುಮಾರ್, ಲಾವಣ್ಯ ನಮಸ್ಕಾರ. ನೇಹಾ ಅಮರ್, ಆಶಾ ರಘು, ನಮ್ಮ ಮನೆಯಲ್ಲಿ ತುಂಬ ಸಂಕಷ್ಟ ಇದೆ ಸರ್. ನೋಡಿ, ಕಷ್ಟ ಇಲ್ಲದ ಮನೆಯೇ ಇಲ್ಲ, ಕಷ್ಟ ಇಲ್ಲದ ವ್ಯಕ್ತಿಗಳೇ ಇಲ್ಲ. ನಾವು ಈ ಭೂಮಿಗೆ ಪಿಕ್ನಿಕ್ಕಿಗೆ ಬಂದಿಲ್ಲ. ಪ್ರತಿಯೊಬ್ಬರು ಅವರವರ ಕಷ್ಟವನ್ನು, ಕರ್ಮಗಳನ್ನು ಕಳ್ಕೊಳ್ಳೋಕೆ ಬಂದಿದ್ದು. ಕಷ್ಟ ರಾಮನ್ನು ಬಿಟ್ಟಿಲ್ಲ, ಕೃಷ್ಣನ್ನು ಬಿಟ್ಟಿಲ್ಲ, ಶಿವನನ್ನು ಬಿಟ್ಟಿಲ್ಲ. ಶಿವನು ಕೂಡ ಭಿಕ್ಷೆ ಬೇಡಿದ್ದಂತೆ ಅಲ್ವಾ? ಕಷ್ಟ ಕಷ್ಟ ಅಂತ ನಾವು ಗೋಗರಿಬಾರ್ದು. ಅದನ್ನು ಎದುರಿಸಿ ಬದುಕುವ ಶಕ್ತಿಯನ್ನು ಬೆಳೆಸಿಕೊಳ್ಬೇಕು. ನೀವೆಷ್ಟೇ ಓಡಿದರೂ ಕೂಡ ಕರ್ಮದ ಫಲವನ್ನು ನಾವು ಅನುಭವಿಸೋ ತನಕ ಆ ಕಷ್ಟ ತೀರೋದಿಲ್ಲ. ಆದ್ದರಿಂದ ಇನ್ನು ಮುಂದೆ ಸಾತ್ವಿಕವಾಗಿ ಬದುಕೋದನ್ನು ರೂಢಿಸಿಕೊಳ್ಬೇಕು. ಬಂದ ಕಷ್ಟವನ್ನು ಕಣ್ಣು ಮುಚ್ಚಿ ಎದುರಿಸಬೇಕು. ಬಂದ ಕಷ್ಟ ಕ್ಷಣಿಕ, ಸ್ವಲ್ಪ ದಿವಸ ಇರ್ತದೆ, ಮತ್ತೆ ಹೋಗಿಬಿಡ್ತದೆ. ಅಲ್ಲಿ ತನಕ ನಾವು ಅದನ್ನು ಧೈರ್ಯವಾಗಿ ಅನುಭವಿಸಲೇಬೇಕು. ನಾನು ಸುಮ್ ನಾನು ಸುಮ್ಮನೆ ನಿಮಗೆ ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ಅಂತ ಪರಿಹಾರ ಹೇಳ್ಬೋದು. ಈ ಯಾವ ಪರಿಹಾರಗಳು ಕೂಡ ನಾವು ಕರ್ಮಗಳನ್ನು ಕಳ್ಕೊಳ್ಳೋ ತನಕ ಬಿಡಿದಲ್ಲ. ಅಲ್ಲ, ರಾಮನೇ ಕೃಷ್ಣನ ಬಿಟ್ಟಿಲ್ಲ, ನಮ್ಮ ನಿಮ್ಮನ್ನು ಬಿಡ್ತದ? ಧೈರ್ಯವಾಗಿ ಬದುಕನ್ನು ಎದುರಿಸಬೇಕು. ಹ್ಞೂ ಧೈರ್ಯವಾಗಿ ಎದುರಿಸಬೇಕು. ಅದಕ್ಕೆ ಯಾವುದಾದ್ರೂ ನಮ್ಮ ಜೀವನದಲ್ಲಿ ವಜ್ರಕ್ರಿಯೆ ಅಂತ ಕೊಡ್ತೀವಿ, ಕ್ಲೇಶನಾಶಕ ಕ್ರಿಯೆ ಅಂತ ಕೊಡ್ತೀವಿ. ಈ ಥರ ಯಾವುದಾದರೂ ಒಂದು ಅನುಷ್ಠಾನವನ್ನು ನಮ್ಮಲ್ಲೇ ತೊಗೊಬೇಕು ಅಂತಿಲ್ಲ, ನಿಮ್ಮ ನಿಮ್ಮ ಗುರು ಪರಂಪರೆ ಯಾವುದನ್ನು ಕೊಟ್ಟಿದೆ ಅದನ್ನು ನಿತ್ಯ ಮಾಡ್ತಾ ಬನ್ನಿ, ಸಾಕು. ಎಲ್ರಿಗೂ ಒಳ್ಳೆಯದಾಗಲಿ.
ಮಂಜು ಲಕ್ಷ್ಮಣ್ ನಮಸ್ಕಾರ. ಅಶ್ವಿನಿ ಸಿ ಸಿ ನಮಸ್ಕಾರ. ಶ್ವೇತಾ ಶೆಟ್ಟಿ ನಮಸ್ಕಾರ. ರಾಘವೇಂದ್ರ ನಮಸ್ಕಾರ ನಮಸ್ಕಾರ. ಶ್ವೇತಾ ಅನವಶ್ಯಕವಾಗಿ ಏನೇನೋ ಮೆಸೇಜ್ ಕೆಲವೊಂದನ್ನು ಬ್ಲಾಕ್ ಮಾಡಿ ನೋಡಿ. ಸಮಾಜ ಅಂದಮೇಲೆ ಅಲ್ಲಿ ಕೊಚ್ಚೆನೂ ಇರ್ತದೆ, ಹೂದೋಟನೂ ಇರ್ತದೆ. ನಾವು ಏನು ಮಾಡಲಿಕ್ಕಾಗ್ತದೆ ಅಲ್ವಾ? ಅದು ಅವರವರ ಮನಸ್ಥಿತಿಗಳು. ಅದಕ್ಕೆ ನಾವೆಲ್ಲ ಪ್ರತಿಕ್ರಿಯೆ ಕೊಡಬೇಕು ಅಂತಿಲ್ಲ. ನಮಗೇನು ಬೇಕು ಬದುಕಲ್ಲಿ ಅದು ನೋಡಬೇಕು. ಪ್ರೇಮ ಗುರುಜಿ, ಜೀವನದಲ್ಲಿ ನೆಮ್ಮದಿಯೇ ಇಲ್ಲ. ಶ್ವೇತಾ ಶೆಟ್ಟಿ ನಮಸ್ಕಾರ. ಹ್ಞೂ ಚಂದ್ರಶೇಖರ್ ರೆಡ್ಡಿ ನಮಸ್ಕಾರ. ರಾಘವೇಂದ್ರ ನಮಸ್ಕಾರ. ಅಭಿಲಾಷ್ ಗೌಡ್ರು ನಮಸ್ಕಾರ. ಓಕೆ, ಮಹೇಶ್ ಭಟ್ ನಮಸ್ಕಾರ. ಎಲ್ರಿಗೂ ಒಳ್ಳೆಯದಾಗಲಿ. ಎಲ್ಲರೂ ಆರೋಗ್ಯವಾಗಿ ಬದುಕಿ, ಆನಂದವಾಗಿ ಬದುಕಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ವಿಷಯಗಳು ನಿಮಗೆ ಕಾಲ ಕಾಲಕ್ಕೆ ಸರಿಯಾಗಿ ತಲುಪತ್ತೆ. ಇವತ್ತು ಮಾತಾಡಿದರ ಎಲ್ಲ ಆಚರಣೆಗಳ ಯೋಗ ವಿಜ್ಞಾನ ತಿಳ್ಕೊಬೇಕು ಅಂತಾದರೆ ಈ ಚಾನೆಲ್ಗೆ ವಿಸಿಟ್ ಮಾಡಿ. ಅಲ್ಲಿ ಕಾ ದೀಪಾವಳಿ ಕಾರ್ತಿಕ ಮಾಸ ಅಂತ ಒಂದು ಪ್ಲೇಲಿಸ್ಟ್ ಇದೆ, ಅದನ್ನು ವಿಸಿಟ್ ಮಾಡಿ. ಮೊದ ಮೊದಲಿಗೆ ದೀಪಾವಳಿಗೆ ಸಂಬಂಧಪಟ್ಟ ವಿಷಯಗಳಿವೆ ಎಲ್ಲ, ಅದನ್ನು ಸ್ಕ್ರೋಲ್ ಮಾಡ್ತಾ ಕೆಳಗೆ ಹೋದರೆ ನಿಮಗೆ ಯಾವ ವಿಷಯ ಬೇಕೋ ಅದನ್ನು ನೋಡಿ, ಆಯಿತಾ? ಒಳ್ಳೆಯದಾಗಲಿ. ಶ್ರೀಕೃಷ್ಣ ಅರ್ಪಣಮಸ್ತು. ನಾರಾಯಣ.